Hello everyone, welcome to RK StudyInfo YouTube channel. ಈ ವಿಡಿಯೋದಲ್ಲಿ ಅಲ್ಪಸಂಖ್ಯಾತರ ನಿರ್ದೇಶನಾಲಯದಿಂದ ಅತಿಥಿ ಉಪನ್ಯಾಸಕರನ್ನ ಹಾಗೆ ಅತಿಥಿ ಶಿಕ್ಷಕರನ್ನ ಸೆಲೆಕ್ಷನ್ ಮಾಡ್ಕೊಳ್ಳೋದಕ್ಕೆ ಫಾರ್ the first time ಏನು ಮಾಡ್ತಾ ಇದ್ದಾರೆ, CET ಎಕ್ಸಾಮ್ನ ಮೂಲಕ ತಾತ್ಕಾಲಿಕವಾಗಿ ರಿಕ್ರೂಟ್ಮೆಂಟ್ನ ಮಾಡ್ತಾ ಇದ್ದಾರೆ. ಈ ವಿಡಿಯೋದಲ್ಲಿ ಈ ಒಂದು ಗೆಸ್ಟ್ ಟೀಚರ್ಸ್ ಹಾಗೆ ಗೆಸ್ಟ್ ಲೆಕ್ಚರರ್ನ ಹುದ್ದೆಗಳನ್ನು ಪಡ್ಕೊಳ್ಳೋದಕ್ಕೆ CET ಎಕ್ಸಾಮ್ನಲ್ಲಿರುವಂತಹ ಸಿಲೆಬಸ್ನಲ್ಲಿರುವಂತಹ ಈ ಪ್ರಸ್ತುತ ಶಿಕ್ಷಣದ ಒಲವುಗಳು ಹಾಗೆ ಶೈಕ್ಷಣಿಕ ಪ್ರಚಲಿತ ಘಟನೆಗಳು, Recent Trends in Modern Education and Educational Current Events ಎನ್ನುವಂತಹ ಟಾಪಿಕ್ನ ಮೇಲೆ ಇದು 7ನೇ ವಿಡಿಯೋ ಆಗಿರುತ್ತೆ. ಈ ವಿಡಿಯೋ ನೋಡಿ ಆದಮೇಲೆ ಖಂಡಿತ ನಿಮಗೆ ಯಾವೆಲ್ಲ ಏನು ಕರೆಂಟ್ ಅಫೇರ್ಸ್ಗಳು ಇಂಪಾರ್ಟೆಂಟ್ ಆಗುತ್ತೆ, ಏನೆಲ್ಲ ಈ ಒಂದು ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂನಿಂದ ನೀವು ಓದ್ಕೋಬೇಕಾಗತ್ತೆ ಅನ್ನೋದು ಗೊತ್ತಾಗುತ್ತೆ ಅಂತ ಹೇಳ್ತಾ let's begin. ನಮ್ಮ ಚಾನಲ್ನ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡಿಕೊಂಡು ಆಲ್ ಎನ್ನುವಂಥ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. Because ನಾವು ಮಾಡುವ ಪ್ರತಿಯೊಂದು ಗೆಸ್ಟ್ ಟೀಚರ್ಸ್ ಹಾಗೂ ಲೆಕ್ಚರರ್ಸ್ನ ಎಲ್ಲ ಉಪಯುಕ್ತ ವಿಡಿಯೋಗಳು ನಿಮಗೆ ಬಂದು ರೀಚ್ ಆಗುತ್ತೆ. ಓಕೆ ಫ್ರೆಂಡ್ಸ್, ಇವತ್ತಿನ ಮೊಟ್ಟ ಮೊದಲ ಪ್ರಶ್ನೆಯನ್ನು ಡಿಸ್ಕಷನ್ ಮಾಡೋಣ. Which of the following is a key component of holistic progress card HPC under NEP 2020? ನೋಡಿ, ಕನ್ನಡ ಇಂಗ್ಲೀಷಲ್ಲಿದೆ, ಕನ್ನಡ ಮತ್ತು ಇಂಗ್ಲೀಷ್ ಎರಡು ಭಾಷೆಯಲ್ಲಿ ಹೇಳುವಂಥ ಪ್ರಯತ್ನ ಆಗುತ್ತೆ. ಓಕೆ, ಸೊ ಇಲ್ಲಿ ಕೇಳ್ತಾ ಇದ್ದಾರೆ ಹಾಲಿಸ್ಟಿಕ್ ಪ್ರೋಗ್ರೆಸ್ ಕಾರ್ಡ್ HPC ಅಂತೇಳಿ ಕರೀತಾರೆ. ಏನಿದು HPC ಅಂತಂದ್ರೆ ಸಮಗ್ರ ಬೆಳವಣಿಗೆಯ ಕಾರ್ಡ್ ಅಂತ ಹೇಳಿ ಕರೀತಾರೆ ಕನ್ನಡದಲ್ಲಿ. ಯಾರ್ದು? ಆ ವಿದ್ಯಾರ್ಥಿದು. ಸೊ NEP 2020ರಲ್ಲಿ ಒಂದು ಹೊಸ ಯೋಜನೆಯನ್ನು ಹಾಕಿಕೊಳ್ಳಲಾಗಿದೆ, ಹಾಲಿಸ್ಟಿಕ್ ಪ್ರೋಗ್ರೆಸ್ ಕಾರ್ಡ್ ಅಂತೇಳಿ. ಇದರಲ್ಲಿ ಆ ಮಗುವಿನ ಸರ್ವತೋಮುಖ, ಮಲ್ಟಿ ಡೈಮೆನ್ಷನಲ್ ಅಂತಂದ್ರೇನು, ಬಹು ಆಯಾಮದ. ಓಕೆ, ಬಹು ಆಯಾಮದ, ಅಲ್ಲಿ ಬರೇ ಎಕ್ಸಾಮ್ ಓರಿಯೆಂಟೆಡ್ ಮಾತ್ರ ಇರೋದಿಲ್ಲ. ಮಗುವಿನ ಕಾಗ್ನಿಟಿವ್ ಅಂದ್ರೇನು ಜ್ಞಾನ ಇರ್ಬೋದು, ಅಫೆಕ್ಟಿವ್ ಅಂತಂದ್ರೇನು ಭಾವನಾತ್ಮಕ ಇರ್ಬೋದು, ಸೈಕೋಮೋಟರ್ ಅಂತಂದ್ರೇನು ಈ ಏನು ಆಟೋಟಗಳು ಅಂತ ನಾವೇನು ಹೇಳ್ತೇವೆ ಅದೆಲ್ಲ ಇರ್ಬೋದು, ಸರಿನಾ? ಎಸ್, ಬಾಡಿ ಲ್ಯಾಂಗ್ವೇಜ್ ಇರ್ಬೋದು. ಇವನ್ನೆಲ್ಲವನ್ನ ಪ್ರತಿಯೊಂದನ್ನ 360 ಡಿಗ್ರಿಯಿಂದ ಏನು ಮಾಡ್ತಾರೆ, ಅಳೆದು ಆ ಮಗುವಿಂದು ಪ್ರತಿಯೊಬ್ಬ ವಿದ್ಯಾರ್ಥಿದು ಪ್ರೊಫೈಲನ್ನು ರೆಡಿ ಮಾಡ್ತಾರೆ. ಅದನ್ನೇನಂತ ಕರೀತಾರೆ NEP 2020ರಲ್ಲಿ ಹಾಲಿಸ್ಟಿಕ್ ಪ್ರೋಗ್ರೆಸ್ ಕಾರ್ಡ್, ಈ ಒಂದು ಸಮಗ್ರ ಬೆಳವಣಿಗೆಯ ಕಾರ್ಡ್ ಅಂತ ಹೇಳಿ ಮಾಡ್ತಾರೆ NEP 2020ರಲ್ಲಿ. ಎಕ್ಸಾಮಲ್ಲಿ ಯಾವ ಥರ ಕೇಳ್ತಾರೆ, HPC ಇದರ ಫುಲ್ ಫಾರ್ಮ್ನ ಹೇಳಿ ಅಂತೇಳಿ. ಸೊ HPCಯ ಫುಲ್ ಫಾರ್ಮ್ ಏನು? Holistic progress card. Next ಕ್ವಶನಿಗೆ ಹೋಗೋಣ. ನ್ಯಾಷನಲ್ ಕರಿಕ್ಯುಲಮ್ ಫ್ರೇಮ್ವರ್ಕ್ NCF ಯಾವಾಗ ಲಾಸ್ಟ್ ಅಪ್ಡೇಟ್ ಆಗಿದೆ ಅಂತ ಕೇಳ್ತಾರೆ. ಸೊ ಫಸ್ಟ್ ಆಫ್ ಆಲ್ ರಾಷ್ಟ್ರೀಯ ಪಠ್ಯಕ್ರಮ ಚೌಕಟ್ಟು ಅಂತ ಹೇಳಿ ಇದನ್ನು ಕನ್ನಡದಲ್ಲಿ ಕರೀತಾರೆ. ಏನಿದು ರಾಷ್ಟ್ರೀಯ ಕರಿಕ್ಯುಲಮ್ ಫ್ರೇಮ್ವರ್ಕ್ ಅಂತಂದ್ರೆ, ರಾಷ್ಟ್ರೀಯ ಕರಿಕ್ಯುಲಮ್ ಫ್ರೇಮ್ವರ್ಕ್ ಅಥವಾ ಏನು ನ್ಯಾಷನಲ್ ಕರಿಕ್ಯುಲಮ್ ಫ್ರೇಮ್ವರ್ಕ್ ಅಂತ ನಾವೇನು ಕರಿತೇವೆ. ಸೊ ಇದು ಈಗಿನ ಎಜುಕೇಶನ್ ಯಾವ ಥರ ಇರಬೇಕು ಅನ್ನೋದನ್ನ ಗೈಡ್ಲೈನ್ಗಳನ್ನು ಇದು ಹೊಂದಿರುತ್ತೆ.
ಓಕೆ, ಗೈಡ್ಲೈನ್ ಅಂತಂದ್ರೇನು? ಮಾರ್ಗದರ್ಶನಗಳು. ಮಾರ್ಗದರ್ಶನವನ್ನು ಯಾರು ಕೊಡ್ತಾರೆ? NCF ಕೊಡುತ್ತೆ. ಈಗಿನ ಎಜುಕೇಶನ್ 21ನೇ ಶತಮಾನದ ಎಜುಕೇಶನ್ ಯಾವ ಥರ ಇರಬೇಕು ಅನ್ನೋದನ್ನ ನಿರ್ಧಾರ ಮಾಡುತ್ತೆ. ಎಸ್, ಸೊ ಅದು ಯಾವಾಗ ಲಾಸ್ಟ್ ಅಪ್ಡೇಟ್ ಆಯಿತು ಅಂತ ಕೇಳಿದರೆ 2022ರಲ್ಲಿ. ಸೊ NCF ಏನಾಗಿರುತ್ತೆ? ನ್ಯಾಷನಲ್ ಎಜುಕೇಷನ್ ಪಾಲಿಸಿ ಅಥವಾ ನ್ಯೂ ಎಜುಕೇಷನ್ ಪಾಲಿಸಿ 2020 ಏನಿದೆ ಅದರ ಒಂದು ಪ್ರಮುಖ ಭಾಗ ಆಗಿರುತ್ತೆ. It is a part of NEP. Next question, the Aarambh platform was launched by CBSE. Aarambh ಎನ್ನುವಂತಹ ಒಂದು ಪ್ಲಾಟ್ಫಾರ್ಮ್ ಅಥವಾ ವೆಬ್ಸೈಟ್ ಯಾವುದಕ್ಕೆ ಆರಂಭ ಮಾಡಿದ್ದಾರೆ CBSE ಅವರು ಅಂತ ಕೇಳ್ತಾ ಇದ್ದಾರೆ. To train teachers in school leadership. ಶಿಕ್ಷಕ ಅಥವಾ ಏನು ಮುಖ್ಯೋಪಾಧ್ಯಾಯರು ಇರ್ತಾರೆ, ಅವರಿಗೆ ನಾಯಕತ್ವ ಗುಣ ಬೇಕು ತಾನೆ, ಲೀಡರ್ಶಿಪ್ ಕ್ವಾಲಿಟಿ. ಎಸ್, ಆ ನಾಯಕತ್ವ ಗುಣವನ್ನು ಬೆಳೆಸೋದಿಕ್ಕೆ ಆರಂಭ ಎನ್ನುವಂತಹ ಒಂದು ಪ್ಲಾಟ್ಫಾರ್ಮ್ನ CBSE launch ಮಾಡಿದೆ. ನೆಕ್ಸ್ಟ್ ಕ್ವಶನಿಗೆ ಹೋಗೋಣ. The Shala Siddhi framework evaluates ಅಂತ ಹೇಳಿದ್ದಾರೆ. ಶಾಲಾ ಸಿದ್ಧಿ ಎನ್ನುವಂತಹ ಒಂದು ಕಾರ್ಯಕ್ರಮ ಯಾವುದನ್ನ ಮೌಲ್ಯಮಾಪನ ಮಾಡುತ್ತದೆ ಅಂತ ಕೇಳಿದ್ದಾರೆ. So right option school quality improvement. ಒಂದು ಶಾಲೆ ಇದೆ ಅಂತಂದ್ರೆ ಆ ಶಾಲೆಯಲ್ಲಿ ಪ್ರತಿಯೊಂದು A to Z ಮೌಲ್ಯಮಾಪನ ಮಾಡುವಂತಹ ಒಂದು ಕಾರ್ಯಕ್ರಮ ಯಾವುದು? ಶಾಲಾ ಸಿದ್ಧಿ. ಇಲ್ಲಿ ಹೇಳ್ತಾ ಇದಾರೆ ನೋಡಿ, Shala Siddhi is a school evaluation. ಇಡೀ ಸ್ಕೂಲನ್ನ ಇವ್ಯಾಲ್ಯೂಯೇಷನ್ ಅಂದ್ರೇನು? ಮೌಲ್ಯಮಾಪನ ಮಾಡೋದು, ಅಸೆಸ್ಮೆಂಟ್ ಮಾಡೋದು. Framework by the National Institute of Education Planning and Administration, NIEPA ಅಂತ ನಾವೇನು ಕರಿತೇವೆ. ಇದನ್ನು ಸಹ ಎಕ್ಸಾಮಲ್ಲಿ ಕೇಳ್ತಾರೆ ನೋಡಿ, ನೈಪಾ ಫುಲ್ ಫಾರ್ಮ್. ಸೊ ಈ ನೈಪಾ ಏನ್ ಮಾಡುತ್ತೆ? ಶಾಲಾ ಸಿದ್ಧಿ ಯೋಜನೆಯನ್ನು ಹಾಕಿಕೊಂಡಿದೆ. ಇದರ ಪ್ರಕಾರ ಒಂದು ಶಾಲೆಯ ಟೋಟಲ್ 360 ಡಿಗ್ರಿ ಏನ್ ಮಾಡಲಾಗುತ್ತೆ, ಇಲ್ಲಿ ಇವ್ಯಾಲ್ಯೂಯೇಷನ್ ಮಾಡಲಾಗುತ್ತೆ. ನೆಕ್ಸ್ಟ್ FLN, Nipun Bharat ಏನಿದೆ, ನಿಪುಣ್ ಭಾರತ್ ಬಗ್ಗೆ ನಿಮ್ಗೆಲ್ಲ ಗೊತ್ತಿದೆ, ಹಿಂದಿನ ಕ್ಲಾಸಲ್ಲೆಲ್ಲ ಹೇಳಿದ್ದೇವೆ. ನಿಪುಣ್ ಭಾರತ್ ಅಡಿಯಲ್ಲಿ ಬರುವಂತಹ FLN ಅಂತಂದ್ರೆ ಏನು ಅಂತ ಕೇಳ್ತಾ ಇದ್ದಾರೆ. ಆಪ್ಷನ್ ಬಿ ರೈಟ್ ಆಗುತ್ತೆ, ಫಂಡಮೆಂಟಲ್ ಲಿಟ್ರಸಿ ಅಂಡ್ ನ್ಯೂಮೆರಸಿ ಅಂತ ಹೇಳಿ. ಕನ್ನಡದಲ್ಲಿ ಹೇಳೋದಾದ್ರೆ ಈ ಒಂದು ಬುನಾದಿ ಹಂತದಲ್ಲಿನೇ ಈ ಒಂದು ಓದುವಿಕೆ ಇರ್ಬೋದು, ಜೊತೆಗೆ ಸಂಖ್ಯಾಶಾಸ್ತ್ರ ಇರ್ಬೋದು, ಅದರ ಬಗ್ಗೆ ಜ್ಞಾನವನ್ನು ಬೆಳೆಸುವಂತಹ ಕಾರ್ಯಕ್ರಮ ಈ ನಿಪುಣ್ ಭಾರತ್. ಸೊ ಇಲ್ಲಿ ಹೇಳ್ತಾ ಇದ್ದಾರೆ ನೋಡಿ, the goal is to ensure literacy numeracy skill by end of class 3. ಆ ಮಗು ಮೂರನೇ ಕ್ಲಾಸಿಗೆ ಬರುವಂತಹ ಹೊತ್ತಿಗೆ ಅವರಿಗೆ ಅಂಡರ್ಸ್ಟ್ಯಾಂಡಿಂಗ್ ಏನು ಓದ್ತಾ ಇದಾರೆ ಅನ್ನೋದು ಅಂಡರ್ಸ್ಟ್ಯಾಂಡಿಂಗ್ ಆಗಬೇಕು, ಅಥವಾ ಏನು ಬರೀತಾ ಇದಾರೆ ಅನ್ನೋದು ಅಂಡರ್ಸ್ಟ್ಯಾಂಡಿಂಗ್ ಆಗಬೇಕು. ಎಸ್ಪೆಷಲಿ ನಂಬರ್ಸ್, ನ್ಯೂಮೆರಸಿ ಅಂತ ಹೇಳ್ತಾ ಇದ್ದಾರೆ. ನ್ಯೂಮೆರಸಿ ಅಂತಂದ್ರೆ ಏನು? ಲೆಕ್ಕಗಳು, ಕೂಡ್ಸೋದು, ಕಳೆಯೋದು, ಮೈನಸ್ ಮಾಡೋದು. ಎಸ್, ಕೂಡ್ಸೋದು, ಕಳೆಯೋದು, ಮೈನಸ್ ಮಾಡೋದು, ಡಿವಿಷನ್ ಮಾಡೋದು, ಫಂಡಮೆಂಟಲ್ ಆಪರೇಷನ್ಸ್ ಅಂತ ನಾವೇನು ಹೇಳ್ತೇವೆ ಅವೆಲ್ಲವೂ ಅವರಿಗೆ ಬರ್ತಾ ಇರಬೇಕು ಅಂತೇಳಿ ಈ ನಿಪುಣ ಭಾರತ್ ಇನಿಷಿಯೇಟಿವ್ ಅಲ್ಲಿ ಕ್ರಮವನ್ನು ತೆಗೆದುಕೊಂಡಿದ್ದಾರೆ ಗವರ್ನಮೆಂಟ್ ಆಫ್ ಇಂಡಿಯಾದವರು. ಸೊ ಅದು ಮೂರನೇ ಕ್ಲಾಸ್ಗೆ ಅಪ್ ಟು ಪ್ರೀ ಪ್ರೈಮರಿಲಿಂದ ಹಿಡ್ಕೊಂಡು ಮೂರನೇ ಕ್ಲಾಸಿಗೆ ಬರುವಂತಹ ಹೊತ್ತಿಗೆ ಈ ನಿಪುಣ ಭಾರತ್ ಯೋಜನೆ ಅಡಿಯಲ್ಲಿ ಏನು ಮಾಡ್ತಾರೆ, ಸಂಪೂರ್ಣವಾಗಿ ಈ ಒಂದು ನ್ಯೂಮೆರಸಿ ನಾಲೆಜ್ ಆಗಿರ್ಬೋದು, ಜೊತೆಗೆ ಅಂಡರ್ಸ್ಟ್ಯಾಂಡಿಂಗ್ ಕೆಪಾಸಿಟಿ ಹಾಗೆ ಲಿಟ್ರಸಿ ಅಂತಂದರೆ ಓದೋದು ಬರೆಯೋದು ನಿಮಗೆಲ್ಲ ಗೊತ್ತಿರುತ್ತೆ, LSRW ಅಂತೇಳಿ, ಲಿಸ್ನಿಂಗ್, ರೀಡಿಂಗ್, ರೈಟಿಂಗ್. ಎಸ್, ಅದನ್ನು ಮೂರನೇ ಕ್ಲಾಸ್ ಬರುವಷ್ಟರಲ್ಲೇ ಕಲಿಸೋದು. ಇದ್ರ ಜೊತೆಗೆ ಮ್ಯಾಥಮೆಟಿಕಲ್ ನಾಲೆಜ್, ಸಂಖ್ಯಾಶಾಸ್ತ್ರದ ಒಂದು ನಾಲೆಜ್ ಆ ಮಗುವಿಗೆ ಬರಬೇಕು ಎನ್ನುವಂಥ ಉದ್ದೇಶದಿಂದ ಸರ್ಕಾರ ಏನು ಮಾಡಿದೆ, ನಿಪುಣ ಭಾರತ್ ಎನ್ನುವಂಥ ಯೋಜನೆಯನ್ನು ಜಾರಿಗೆ ತಂದಿದೆ. ಸೊ ಆ ನಿಪುಣನಲ್ಲಿನೇ FLN ಎನ್ನುವಂತಹ ಒಂದು ಫುಲ್ ಫಾರ್ಮ್ನ ಕೇಳ್ತಾ ಇದ್ದಾರೆ, fundamental literacy and numeracy. Next, the term bagless days in new education policy 2020 means ಅಂತ ಹೇಳ್ತಾರೆ. ಬ್ಯಾಗ್ಲೆಸ್ ಡೇ ಯಾಕೆ ಮಾಡ್ತಾರೆ ಅಂತ ಕೇಳಿದ್ದಾರೆ. So bagless day, days for non academic activities like arts and vocational skills. ಏನು ಬ್ಯಾಗ್ ರಹಿತ ದಿನ ಅಂತ ಕರೀತಾರೆ. ಬ್ಯಾಗ್ ರಹಿತ ದಿನ ಯಾಕೆ ಇದನ್ನು ಮಾಡ್ತಾರೆ? ಮಗುವಿಗೆ ಬರೇ ಓದೋದು ಬರೆಯೋದು ಅಷ್ಟೇ ಅಲ್ಲ, ಆರ್ಟ್ಸ್ ಅಂತಂದ್ರೇನು ಕಲೆಗಳು, ಬೇರೆ ಬೇರೆ ಒಂದು ಏನಾದರೂ ಕಲೆ ಬರಲಿ ಅವರಿಗೆ. ಜೊತೆಗೆ ವೊಕೇಶ್ನಲ್ ಸ್ಕಿಲ್ಸ್ ಅಂತಂದರೆ ಏನಾದರೂ ವೃತ್ತಿಪರ ತರಬೇತಿ, ಏನಾದರೂ ಒಂದು ಫಾರ್ ಎಕ್ಸಾಂಪಲ್ ನೋಡ್ತಾ ಇರ್ಬೋದು, ಫೀಲ್ಡ್ ವಿಸಿಟ್ನ ಮಾಡಿಸ್ತಾರಂತೆ. ಫೀಲ್ಡ್ ವಿಸಿಟ್ ಅಂತಂದ್ರೇನು, ಯಾವುದಾದ್ರೂ ಒಂದು ಫ್ಯಾಕ್ಟ್ರಿಗೆ ಕರ್ಕೊಂಡೋಗಿ ಅಲ್ಲಿ ಡೈರೆಕ್ಟಾಗಿ ಯಾವ ಥರ ಕೆಲಸ ಕಾರ್ಯ ಆಗುತ್ತೆ, ಅಥವಾ ಯಾವುದಾದ್ರೂ ಒಂದು ಏನು ಒಂದು ಗವರ್ನಮೆಂಟ್ ಏನು ಫ್ಯಾಕ್ಟ್ರಿ ಇರುತ್ತೆ ಅಲ್ಲಿ ತೆಗೆದುಕೊಂಡು ಹೋಗಿ ಮಕ್ಕಳನ್ನ ಕರ್ಕೊಂಡೋಗಿ ಯಾವ ಥರ ಬಟ್ಟೆಗಳು ರೆಡಿ ಆಗುತ್ತೆ, ಪ್ರತಿಯೊಂದನ್ನು ಅವರಿಗೆ ಎಕ್ಸ್ಪೀರಿಯನ್ಸನ್ನು ಕೊಡೋದ್ರ ಮೂಲಕ ಅವರಿಗೆ ಎನ್ಕರೇಜ್ ಮಾಡಲಾಗುತ್ತೆ ಈ ವೊಕೇಶ್ನಲ್ ಸ್ಕಿಲ್ಲಿಗೆ. ಯಾಕಂದರೆ ಓದಿದರೆ ಮುಂದೆ ಅವರ ಜೀವನೋಪಾಯಕ್ಕೆ ಏನಾದರೂ ಬೇಕು ತಾನೆ. ಎಸ್, ಸೊ ಅದನ್ನು ಬ್ಯಾಗ್ಲೆಸ್ ಡೇ ಅಂತ ಹೇಳಿ ಮಾಡಿ ಅವರಿಗೆ ಫೀಲ್ಡ್ ವಿಸಿಟ್ ಆಗಿರ್ಬೋದು, ಏನಾದರೂ ಒಂದು ಸ್ಕಿಲ್ಗಳನ್ನು ಹೇಳಿಕೊಡೋದಾಗಿರ್ಬೋದು NEP 2020ಯಲ್ಲಿ ಹಮ್ಮಿಕೊಳ್ಳಲಾಗಿದೆ. ಎಕ್ಸಾಮಲ್ಲಿ ಕೇಳ್ಬೋದು. Which of the following is the recent digital assessment initiative by NCERT ಅಂತ ಕೇಳ್ತಾ ಇದ್ದಾರೆ. ಸೊ ಈ ಕೆಳಗಿನ ಯಾವುಗಳಲ್ಲಿ ಡಿಜಿಟಲ್ ಅಸೆಸ್ಮೆಂಟ್ ಅಂತಂದ್ರೇನು, ಡಿಜಿಟಲ್ ಮೌಲ್ಯಮಾಪನ ಮಾಡುವುದಕ್ಕಾಗಿ ಈ ಕೆಳಗಿನ ಯಾವ ಕಾರ್ಯಕ್ರಮ ಜಾರಿಗೆ ಬಂದಿದೆ? ಪಾರಕ್. ನೋಡಿ, ಪಾರಕ್ದು ಫುಲ್ ಫಾರ್ಮ್ ಸಹ ಕೇಳ್ತಾರೆ, performance assessment review and analysis of knowledge for holistic development ಅಂತೇಳಿ. So it is the national assessment centre. So ಇದರಲ್ಲಿ ಈ ಮೌಲ್ಯಮಾಪನ ಏನು ವರ್ಕ್ ಅಂತ ನಾವೇನು ಹೇಳ್ತೇವೆ, ಪ್ರತಿಯೊಂದನ್ನು ಡಿಜಿಟಲ್ ಆಗಿ ಮಾಡಲಾಗುತ್ತೆ ಯಾವ ಒಂದು ಕಾರ್ಯಕ್ರಮದ ಅಡಿಯಲ್ಲಿ, ಪಾರಕ್. ಸೊ ಇದನ್ನ ನಡೆಸ್ತಾ ಇರೋರು ಯಾರು? NCERT, National Council of Education Research and Training. Next, PM Shri school were announced in. PM Shri school ಯಾವಾಗ ಅನೌನ್ಸ್ಮೆಂಟ್ ಮಾಡಲಾಯಿತು ಅಂತ ಕೇಳಿದರೆ 2023ರ ಬಜೆಟ್ ಅಲ್ಲಿ. ಇದರಲ್ಲಿ ಏನಾಗುತ್ತೆ, ಅರ್ಬನ್ ಆಗಿರ್ಬೋದು, ವಿಲೇಜ್ ಆಗಿರ್ಬೋದು, ಹಳ್ಳಿಗಳಾಗಿರ್ಬೋದು, ಅಥವಾ ಈ ಒಂದು ನಗರ ಪ್ರದೇಶದ ಶಾಲೆಗಳಾಗಿರ್ಬೋದು, ಅಲ್ಲಿ ಇನ್ಫ್ರಾಸ್ಟ್ರಕ್ಚರ್ಸ್ಗಳು, ಇನ್ಫ್ರಾಸ್ಟ್ರಕ್ಚರ್ ಅಂದರೆ ಮೂಲಭೂತ ಸೌಕರ್ಯಗಳು, ಟೀಚರ್ಸ್ಗೆ ಟ್ರೈನಿಂಗ್ ಆಗಿರ್ಬೋದು, ಕ್ವಾಲಿಟಿ ಎಜುಕೇಷನ್ನ ಮಾಡೋದಕ್ಕೆ ಏನೆಲ್ಲ ಸಾಧ್ಯನೋ ಅವೆಲ್ಲವನ್ನ ಈ ಒಂದು PM Shri ಯೋಜನೆ ಅಡಿಯಲ್ಲಿ ಮಾಡಲಾಗುತ್ತೆ. ಸೊ ಈ ಒಂದು ಯೋಜನೆ ಯಾವಾಗ ಸ್ಟಾರ್ಟ್ ಆಯಿತು? 2023ಯಲ್ಲಿ. Next, the mobile application was launched by NCERT for the students and teachers during the pandemic ಅಂತ ಹೇಳ್ತಾ ಇದ್ದಾರೆ. ಈ NCERT, National Council of Education Research Training ಅಂತ ಏನಿದೆ, ಕೋವಿಡ್ ಟೈಮಲ್ಲಿ ಒಂದು ಮೊಬೈಲ್ ಆ್ಯಪನ್ನು ಲಾಂಚ್ ಮಾಡಿತ್ತು. ಆ ಆ್ಯಪ್ನ ಹೆಸರೇನು ಅಂತ ಕೇಳ್ತಾ ಇದ್ದಾರೆ. ಈ ಪಾಠಶಾಲಾ. ಇದರಲ್ಲಿ ಏನಾಗುತ್ತೆ ಸರ್ ನೋಡಿ, ಇದರಲ್ಲಿ ಏನಾಗುತ್ತೆ ಅಂತ ಹೇಳಿ ನೋಡೋದಾದ್ರೆ ವಿವಿಧ ರೀತಿಯ ಟೆಕ್ಸ್ಟ್ ಬುಕ್ಗಳು ಏನಿದಾವೆ, ಜೊತೆಗೆ ಲರ್ನಿಂಗ್ ಮೆಟೀರಿಯಲ್ಸ್ಗಳು ಏನಿದಾವೆ, ಇದು ಟೀಚರ್ಸಿಗೂ ಸಿಗುತ್ತೆ, ಜೊತೆಗೆ ಸ್ಟೂಡೆಂಟ್ಸಿಗೂ ಸಿಗುತ್ತೆ. ಸ್ಟೂಡೆಂಟ್ಸಿಗೆ PDF ಆಗಿರ್ಬೋದು, PPT ಆಗಿರ್ಬೋದು, ಎಕ್ಸ್ಪೀರಿಯನ್ಸ್ ವಿಡಿಯೋಗಳಾಗಿರ್ಬೋದು, ಪ್ರತಿಯೊಂದು ನಿಮಗೆ ಈ ಪಾಠಶಾಲದಲ್ಲಿ ಸಿಗುತ್ತೆ. ಸೊ ಇದನ್ನು ಯಾವಾಗ ಲಾಂಚ್ ಮಾಡಲಾಯಿತು? ಈ COVID-19 pandemic ಟೈಮಲ್ಲಿ ಏನು ಮಕ್ಕಳಿಗೆ ಎಜುಕೇಷನ್ ಏನು ಇಶ್ಯೂ ಆಗಿತ್ತು, ಹಾಗೆ ಟೀಚರ್ಸ್ಗೆ ಪಾಠ ಮಾಡೋದಕ್ಕೆ ಇಶ್ಯೂ ಆಗಿತ್ತು, ಅದನ್ನೆಲ್ಲ ಸರಿಪಡಿಸೋದಕ್ಕೆ, ಎಸ್ಪೆಷಲಿ ಸ್ಟಡಿ ಮೆಟೀರಿಯಲನ್ನು ಡಿಜಿಟಲ್ ಆಗಿ ಮಾಡೋದಕ್ಕೆ ಈ ಪಾಠಶಾಲವನ್ನು ಆರಂಭ ಮಾಡಲಾಯಿತು. Next, which platform is used by CBSE to conduct competency based assessment ಅಂತ ಹೇಳ್ತಿದ್ದಾರೆ. ಈ ಕೆಳಗಿನ ಯಾವ ಒಂದು ಕಾರ್ಯಕ್ರಮವು ಈ ಕಾಂಪಿಟೆನ್ಸಿ ಅಂತಂದ್ರೇನು ಸಾಮರ್ಥ್ಯ ಆಧಾರಿತ ಮೌಲ್ಯಮಾಪನ ಅಂತೇಳಿ ಹೇಳ್ತಾರೆ. ಕಾಂಪಿಟೆನ್ಸಿ ಬೇಸ್ಡ್ ಮೌಲ್ಯಮಾಪನವನ್ನು ಮಾಡೋದಕ್ಕೆ ಈ ಕೆಳಗಿನ ಯಾವ ವೆಬ್ಸೈಟ್ ಹೆಸರುವಾಸಿಯಾಗಿದೆ? CBA portal ಅಂತೇನಿದೆ ಅದು. CBA portal is nothing but competency based assessment portal. Portal is nothing but website is used for uploading and managing the CBSE's new pattern of competency based questions. ಅಂದರೆ CBSE ಶಾಲೆಗಳಲ್ಲಿ ಅರ್ಥ ಮಾಡ್ಕೊಳ್ಳಿ, ಈ ಸಾಮರ್ಥ್ಯ ಆಧಾರಿತ ಪ್ರಶ್ನೆಗಳನ್ನು ಅದನ್ನು ಯಾವ ಥರ ಸರಿನಾ, ಆ ಪ್ರಶ್ನೆಗಳು ಯಾವ ಥರ ಇರಬೇಕು ಪ್ರತಿಯೊಂದನ್ನು ಈ ಒಂದು ವೆಬ್ಸೈಟಲ್ಲಿ ಲಾಂಚ್ ಮಾಡಲಾಗಿರುತ್ತೆ. ಯಾವ ವೆಬ್ಸೈಟಲ್ಲಿ? Competency based assessment. Next, the role of artificial intelligence in modern Indian education include. ಈ ಒಂದು ಏನು ಇವತ್ತಿನ AI ತಂತ್ರಜ್ಞಾನ ಅಂತ ನಾವೇನು ಕರಿತೇವೆ, ಇವತ್ತಿನ ಭಾರತೀಯ ಶಾಲೆಗಳಲ್ಲಿ ಯಾವ ಥರ ಕೆಲಸ ಮಾಡ್ತಾ ಇದೆ? ಬಹಳ ಸಿಂಪಲ್ ಆಗಿರುವಂಥ ಆನ್ಸರ್. ಸೊ ನೋಡ್ತಾ ಇರ್ಬೋದು, AI replaces education by adapting content, evaluating performance efficiently. So ಇದಕ್ಕೆ ರೈಟ್ ಆಪ್ಷನ್ ಹೇಳೋದಾದ್ರೆ delivering personalised learning and automated assessment. ಏನಂಗಂದ್ರೆ ಈ ಒಂದು ಕ್ಲಾಸ್ ಅಂತಂದ್ರೆ ಎಲ್ಲರೂ ಒಂದೇ ರೀತಿ ಕಲಿಯೋದಿಲ್ಲ, ಎಲ್ಲರೂ ಬೇರೆ ಬೇರೆ ರೀತಿಯ ಡಿಫರೆನ್ಸಸ್ಗಳು ಇರ್ತವೆ. ಎಸ್, ಆ ಎಲ್ಲ ಪ್ರತಿಯೊಬ್ಬರಿಗೆ ಅವ್ರದ್ದೇ ಆಗಿರುವಂಥ ಸ್ಟೈಲಲ್ಲಿ ಪಾಠ ಮಾಡಬೇಕು ಅಂತಂದ್ರೆ ಶಿಕ್ಷಕರಿಗೆ ಕಷ್ಟ, ಸುಮಾರು ಜನ ವಿದ್ಯಾರ್ಥಿಗಳು ಇರ್ತಾರೆ. ಬಟ್ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ನಿಂದ ನೀವೇನು ಮಾಡ್ಬೋದು, you can focus personalised. Personalised ಅಂತಂದ್ರೇನು, ವ್ಯಕ್ತಿಗತವಾಗಿ ಮಗುವಿಗೆ ಎಜುಕೇಶನ್ ಕೊಡ್ಬೋದು ಅಂತೇಳಿ ಅರ್ಥ. ಸೊ ಇಲ್ಲಿ ಸಿಂಪಲ್ ಆಗಿರುವಂಥ ಕ್ವಶನ್, ಈ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ನ ಪ್ರಮುಖ ಪಾತ್ರವೇನು ಭಾರತದ ಶಾಲೆಗಳಲ್ಲಿ? ಸೊ ಭಾರತದ ಶಾಲೆಗಳಲ್ಲಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ನ ಪಾತ್ರ ಪ್ರತಿಯೊಂದು ಮಗುವಿಗೆ ತನ್ನದೇ ಆಗಿರುವಂಥ ಗಮನವನ್ನು ಕೊಡ್ಬೋದು ಟೆಕ್ನಾಲಜಿಯ ಮೂಲಕ. ಈ ಒಂದು ಸೆಷನ್ನ ಕೊನೆಯ ಪ್ರಶ್ನೆ, the UDISE platform is primarily used for. UDISE ಅಂತಂದ್ರೆ ಏನು? ಫುಲ್ ಫಾರ್ಮ್ ಎಕ್ಸಾಮ್ ಅಲ್ಲಿ ಕೇಳ್ತಾರೆ ನೋಡಿ, ಬರ್ಕೊಳ್ಳಿ. ಈ ಒಂದು unified district information system for education plus ಅಂತ ಕರೀತಾರೆ. ಇನ್ನೊಂದ್ಸಲ ಹೇಳ್ತೇವೆ, ಬರ್ಕೊಂಬಿಡಿ, unified district information system for education plus. ಈ ಒಂದು ಕಾರ್ಯಕ್ರಮ ಏನ್ ಮಾಡುತ್ತೆ ಇದರಲ್ಲಿ ಅಂತ ಹೇಳಿ ನೋಡೋದಾದ್ರೆ, ಪ್ರೈಮರಿಲಿ ಯಾವುದಕ್ಕೆ ಇದನ್ನು ಬಳಸ್ಕೊಳ್ತಾರೆ? Tracking school level education data. ಇವತ್ತು ಇಂಡಿಯಾದಲ್ಲಿ ಸುಮಾರು ಏನು ಡಿಸ್ಟಿಕ್ಸ್ಗಳಿದ್ದಾವೆ, ಪ್ರತಿಯೊಂದು ಡಿಸ್ಟಿಕ್ಗಳಲ್ಲಿ, ತಾಲೂಕುಗಳಲ್ಲಿ, ಹಳ್ಳಿಗಳಲ್ಲಿ ಎಷ್ಟು ಶಾಲೆಗಳಿದ್ದಾವೆ, ಎಷ್ಟೆಷ್ಟು ಜನ ವಿದ್ಯಾರ್ಥಿಗಳು ಡ್ರಾಪ್ಔಟ್ ಆಗಿದ್ದಾರೆ, ಅಂದರೆ ಶಾಲೆ ಬಿಟ್ಟು ಹೋಗಿದ್ದಾರೆ, ಎಷ್ಟು ಜನ 10th ಸ್ಟ್ಯಾಂಡರ್ಡನ್ನು ಮುಗಿಸಿದ್ದಾರೆ, ಯಾವ ಕೆಟಗರಿಯ ವಿದ್ಯಾರ್ಥಿಗಳು ಎಷ್ಟು ಜನ ಇದ್ದಾರೆ, ಪ್ರತಿಯೊಂದನ್ನು ಡಾಟಾವನ್ನು ಸಂಗ್ರಹಿಸಿ ಇಡುವಂತಹ ಒಂದು ಪ್ಲಾಟ್ಫಾರ್ಮ್ ಯಾವುದು? ಯುಡೈಸ್. ಸೊ ಯುಡೈಸ್ದು ಫುಲ್ ಫಾರ್ಮ್ನು ಸಹ ಎಕ್ಸಾಮಲ್ಲಿ ಕೇಳ್ತಾರೆ. ಹಾಗೆ ಇದನ್ನು ಯಾವುದಕ್ಕೆ ಬಳಸ್ಕೊಳ್ತಾರೆ? To tracking the school level education data. ಪ್ರಾಥಮಿಕ ಹಂತದ ಅಥವಾ ಶಾಲಾ ಹಂತದ ಎಜುಕೇಷನ್ ಏನಿದೆ, ಶಿಕ್ಷಣ ಏನಿದೆ, ಅದರ ಒಂದು ದತ್ತಾಂಶವನ್ನು, ಡೇಟಾವನ್ನು ಸಂಗ್ರಹಿಸಿಡೋದು. ಹಾಗೆಯೇ ಇದು ರಿಯಲ್ ಟೈಮ್ ಡಾಟಾ ಆಗಿರುತ್ತೆ. ರಿಯಲ್ ಟೈಮ್ ಡಾಟಾ ಅಂದರೆ 24x7 update ಆಗ್ತಾ ಆಗ್ತಾ ಲೈವ್ ಆಗಿ ಅಪ್ಡೇಟ್ ಆಗ್ತಾ ಇರುತ್ತೆ. ಇದರಿಂದ ಏನಾಗುತ್ತೆ, you can monitor the school education in our India. So ಇದಾಗಿತ್ತು ಇವತ್ತಿನ ಈ ಒಂದು ಪ್ರಸ್ತುತ ಶಿಕ್ಷಣದ ಒಲವುಗಳು ಹಾಗೆ ಶೈಕ್ಷಣಿಕ ಪ್ರಚಲಿತ ಘಟನೆಗಳು ಅಂತೇನಿದೆ ಈ ಒಂದು ಟಾಪಿಕ್ನ ಒಂದು ವಿಡಿಯೋ. ಸೊ ಇದು 7ನೇ ವಿಡಿಯೋ ಆಗಿತ್ತು. 1ನೇ ವಿಡಿಯೋದಿಂದ ಹಿಡ್ಕೊಂಡು 7ನೇ ವಿಡಿಯೋ ಏನಿದೆ, Educational Current Events ಅಂತೇನಿದೆ ಅಲ್ವಾ ನಿಮ್ಮ syllabus, educational current events. Yes, so ಇಂಡಿಯಾಗೆ ಸಂಬಂಧಪಟ್ಟಂಗೆ ನಿಮಗೆ ಎಲ್ಲವನ್ನ ಎಕ್ಸ್ಪ್ಲೇನ್ ಮಾಡಿದ್ದೇವೆ, ಭಾರತ ಸರ್ಕಾರದ ಪ್ರಮುಖ ಕಾರ್ಯಕ್ರಮಗಳು. ನೆಕ್ಸ್ಟ್ ಕ್ಲಾಸಲ್ಲಿ 8ನೇ ಪಾರ್ಟ್ನಿಂದ ಆ ಕಡೆ ಏನಿದೆ ಕರ್ನಾಟಕದಲ್ಲಿ ಪ್ರಚಲಿತ ಎಜುಕೇಷನ್ಗೆ ಸಂಬಂಧಪಟ್ಟಂತಹ ಯೋಜನೆಗಳು, ಏನೆಲ್ಲ ಇನ್ಸಿಡೆಂಟ್ಗಳನ್ನು ನೀವು ಓದ್ಕೋಬೇಕಾಗತ್ತೆ, ಕರೆಂಟ್ ಅಫೇರ್ಸ್ಗಳನ್ನು ಅನ್ನೋದನ್ನು ಡಿಸ್ಕಷನ್ ಮಾಡೋಣ. ಸೊ ಈ ವಿಡಿಯೋನ ಮುಗಿಸೋಕ್ಕಿಂತ ಮುಂಚೆ ಕೆಲವೊಂದು ಹೋಮ್ವರ್ಕ್ ಕ್ವಶನ್ಸ್ಗಳನ್ನು ಕೊಡ್ತೇವೆ. ಸೊ ಯಾರಿಗೆಲ್ಲ ಗೊತ್ತಿದೆ ಕಮೆಂಟ್ ಸೆಕ್ಷನಲ್ಲಿ ಆನ್ಸರ್ ಮಾಡಿ. ಸೊ ಯಾರದೆಲ್ಲ ಆನ್ಸರ್ಸ್ಗಳು ರೈಟ್ ಇರ್ತವೆ ನಿಮಗೆ ಹಾರ್ಟ್ ಆಪ್ಷನ್ ಕೊಡ್ತೇವೆ, ಸೊ that ಎಲ್ಲ ವಿದ್ಯಾರ್ಥಿಗಳಿಗೆ ಅಭ್ಯರ್ಥಿಗಳಿಗೆ ಗೊತ್ತಾಗಲಿ ಯಾವುದು ರೈಟ್ ಆನ್ಸರ್ಸ್ಗಳು ಅಂತ ಹೇಳಿ. ಓಕೆ ಫ್ರೆಂಡ್ಸ್, ಇವತ್ತಿನ ಒಂದು ಏನು ಕ್ಲಾಸ್ ನಡೀತು ಅದರ ಆಧಾರದ ಮೇಲೆ ಕೆಲವೊಂದು ಕ್ವಶನ್ಸ್ಗಳನ್ನು ನಿಮಗೆ ಹೋಮ್ವರ್ಕ್ ಕ್ವಶನ್ಸ್ಗಳಾಗಿ ಕೊಡ್ತೇವೆ. ಸೊ ಮೊಟ್ಟ ಮೊದಲ ಕ್ವಶನ್, ಸೊ ಯಾರಿಗೆಲ್ಲ ಆನ್ಸರ್ಸ್ ಗೊತ್ತಿದೆ ಕಮೆಂಟ್ ಸೆಕ್ಷನಲ್ಲಿ ಆನ್ಸರ್ ಮಾಡಿ. ಇಲ್ಲಿ 3 ಕ್ವಶನ್ಸ್ಗಳನ್ನು ನಿಮಗೆ ಕೇಳ್ತಾ ಇದ್ದೇವೆ. ಸೊ 1 2 3 ಅಂಥೇಳಿ ನಂಬರ್ನ ಬರೆದು ಮೊದಲನೇದು ನಿಮ್ಗೆ ಆನ್ಸರ್ ಗೊತ್ತಿದ್ರೆ, ಎರಡನೇದು ಆನ್ಸರ್ ಗೊತ್ತಿದ್ರೆ, ಮೂರನೇದು ಆನ್ಸರ್ ಗೊತ್ತಿದ್ರೆ ಅದರ ಮುಂದೆ ಕಮೆಂಟ್ಗಳನ್ನು ಹಾಕಿ. Okay, to promote arts and vocational education, ಅರ್ಥ ಮಾಡ್ಕೊಳ್ಳಿ, ಈ ಕಲೆ ಮತ್ತು ವೃತ್ತಿಪರ ಶಿಕ್ಷಣವನ್ನು ಪ್ರಮೋಟ್ ಮಾಡೋದಕ್ಕೆ, ಬೆಂಬಲ ಮಾಡೋದಕ್ಕೆ ಸರ್ಕಾರ ಏನು ಮಾಡಿದೆ, ಯಾವ ಒಂದು ಕಾರ್ಯಕ್ರಮವನ್ನು ಈ ಶಾಲೆಗಳಲ್ಲಿ ಹಮ್ಮಿಕೊಂಡಿದೆ. ಓಕೆ, ಯಾವ day, which day is celebrated in school to promote arts and vocational education in the school. ಮಕ್ಕಳಿಗೆ ಕಲೆ ಮತ್ತು ಈ ಒಂದು ವೃತ್ತಿಪರ ಶಿಕ್ಷಣವನ್ನು ಪ್ರೋತ್ಸಾಹ ಮಾಡೋದಕ್ಕೆ ಯಾವ ದಿನವನ್ನು ಆಚರಣೆ ಮಾಡಲಾಗುತ್ತೆ? This is the first question. Second question, which platform primarily used for tracking school level education data? ಈ ಒಂದು ಶಾಲಾ ಹಂತದ ಶೈಕ್ಷಣಿಕ ದತ್ತಾಂಶವನ್ನು 24x7 live monitoring ಮಾಡೋದಕ್ಕೆ ಯಾವ ಒಂದು ಪ್ಲಾಟ್ಫಾರ್ಮ್ ಇವತ್ತು ನಾವು ಬಳಸ್ಕೊಳ್ತೇವೆ, ಯಾವ ಒಂದು ಪ್ಲಾಟ್ಫಾರ್ಮ್ನ ಶಿಕ್ಷಣದಲ್ಲಿ ಎಜುಕೇಷನ್ ಫೀಲ್ಡಲ್ಲಿ ಟ್ರ್ಯಾಕ್ ಮಾಡೋದಕ್ಕೆ, ಎಜುಕೇಷನ್ ಸ್ಕೂಲ್ ಲೆವೆಲ್ ಯಾವ ಥರ ಇದೆ ಅದನ್ನು ಟ್ರ್ಯಾಕ್ ಮಾಡೋದಕ್ಕೆ ಬಳಸ್ಕೊಳ್ತಾರೆ, ಯಾವ ಒಂದು ಪ್ಲಾಟ್ಫಾರ್ಮ್. ಹಾಗೆ ಮೂರನೇ ಪ್ರಶ್ನೆ, ಈ ಟೀಚರ್ಸ್ಗಳಿಗೆ ಹಾಗೂ ಶಾಲೆಯ ಮುಖ್ಯಸ್ಥರು ಅಥವಾ ಹೆಡ್ ಮಾಸ್ಟರ್ಗಳಿಗೆ ಲೀಡರ್ಶಿಪ್ ಕ್ವಾಲಿಟಿಯನ್ನು ಬೆಳೆಸೋದಿಕ್ಕೆ ಕೇಂದ್ರ ಸರ್ಕಾರದ ಕಡೆಯಿಂದ ಯಾವ ಯೋಜನೆ ಹಮ್ಮಿಕೊಂಡಿದ್ದಾರೆ? ಈ ಮೂರು ಪ್ರಶ್ನೆಗಳಿಗೆ ಆನ್ಸರ್ ಗೊತ್ತಿತ್ತಂದರೆ ಕಾಮೆಂಟ್ ಸೆಕ್ಷನಲ್ಲಿ ಆನ್ಸರ್ ಮಾಡಿ. ಸೊ ಯಾರ್ದೆಲ್ಲ ಆನ್ಸರ್ಸ್ಗಳು ರೈಟ್ ಇರ್ತವೆ ಅವರಿಗೆ ಹಾರ್ಟ್ ಆಪ್ಷನ್ ಕೊಡ್ತೇವೆ, ಸೊ that ಎಲ್ಲ ವಿದ್ಯಾರ್ಥಿಗಳಿಗೆ ಅಭ್ಯರ್ಥಿಗಳಿಗೆ ಗೊತ್ತಾಗಲಿ ಯಾವುದು ರೈಟ್ ಆನ್ಸರ್ಸ್ಗಳು ಅಂತ ಹೇಳಿ. Thank you for listening. God bless you all.